ನಟಿ ಜಯಮಾಲ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ನಟಿ ಜಯಮಾಲ ಅವರಿಗೆ ಆಗಿದ್ದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ ಜಯಮಾಲ ಅವರು ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ, ಸುಮಾರು ಮುನ್ನೂರೈವತ್ತು ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಜಯಮಾಲ ಅವರು ಈಗ ಏನಿಲ್ಲ ಅಂದರೆ ನಿಜಕ್ಕೂ ಕೂಡ ಶಾಕಿಂಗ್ ಅಂತ ಹೇಳ್ಬೋದು. ಯಾಕೆಂದರೆ ಜಯಮಾಲ ಅವರು ಚಿತ್ರರಂಗದಿಂದ ಸಂಪೂರ್ಣವಾಗಿ ಈಗ ದೂರನೇ ಉಳ್ಕೊಂಬಿಟ್ರು ಅಂತ ಹೇಳ್ಬೋದು. ಸುಮಾರು ಒಂದು ಹತ್ತೆರಡು ವರ್ಷಗಳ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಯಾವ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ ಅಂತ ಸಹ ಹೇಳ್ಬೋದು. ಈಗ ಸಂಪೂರ್ಣವಾಗಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಸಮಾಜಮುಖಿ ಕೆಲಸವನ್ನು ಮಾಡ್ತಿದ್ದಾರೆ ಮತ್ತು ರಾಜಕೀಯ ಪಕ್ಷಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವೊಂದು ರಿಯಾಲಿಟಿ ಶೋಗಳಲ್ಲಿ ಅಲ್ಲೊಂದು ಇಲ್ಲೊಂದು ಕಾರ್ಯಕ್ರಮ ಕಾಣಿಸ್ಕೊಳ್ಳೋದು ಬಿಟ್ಟರೆ, ಬಟ್ ಸ್ವಂತ ಉದ್ಯಮವನ್ನು ಮಾಡಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಜಯಮಾಲಾ ಅವರು ಈಗ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿನೇ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಮತ್ತು ಚಿತ್ರರಂಗದ ಬಗ್ಗೆಯೂ ಕೂಡ ಹೇಳ್ತಾರೆ, ಈಗೆಲ್ಲ ಹೊಸಬ್ರಿಗೆ ಅವಕಾಶ ಮತ್ತು ಹೊಸಬ್ರು ಕೂಡ ಬಂದಂಗೆ ಸಿನಿಮಾ ನಮ್ಮ ಕಾಲದಲ್ಲಿ ಹಿಟ್ಟಾಗೋ ರೀತಿಯಲ್ಲಿ ಯಾವುದು ಕೂಡ ಹಿಟ್ಟಾಗೋದಿಲ್ಲ ಮತ್ತು ಆ ಥರ ನೇಮ್ ಕೂಡ ಬರೋದಿಲ್ಲ. ದಿನಕ್ಕೆ ಹತ್ತು ಸಿನಿಮಾ ಬರ್ತದೆ, ಆ ಸಿನಿಮಾ ಹೋಗ್ತದವೆ, ಯಾವ ಸಿನಿಮಾ ಬಂದು ಓದು ಅನ್ನೋದು ಕೂಡ ನೆನಪಿಗೂ ಸಹ ಇಲ್ಲ ಜನಕ್ಕೆ. ನಮ್ಮ ಕಾಲದಲ್ಲಿ ಇರಲಿಲ್ಲ ಅಂತೇಳಿ ಜಯಮಾಲಾ ಅವರು ಈ ಬಗ್ಗೆ ಸಹ ಮಾತಾಡ್ತಾರೆ. ಹಾಗಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾದ.